ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ವಿಜಯಪುರ ಅನೇಕ ವೈಶಿಷ್ಟ್ಯಗಳನ್ನು ಕೂಡಿರುವಂಥ ಒಂದು ಐತಿಹಾಸಿಕ ರಾಜಧಾನಿ ನಗರ. ಇಂತಹ ವಿಜಯಪುರದಲ್ಲಿ ಅನೇಕ ಹೊಸ ಹೊಸ ಅಂಶಗಳು, ವೈಶಿಷ್ಟ್ಯಗಳು ಇನ್ನೂ ಈ ಭೂಮಿಯಲ್ಲಿ ಅಡಗಿವೆ. ಅವುಗಳಲ್ಲಿ ಒಂದು ಎಂದರೆ ಈ ಭಾಗದಲ್ಲಿ ಮಾಡುವಂಥ ಸಿಹಿ ತಿನಿಸುಗಳು. ನೀವೇನಾದರೂ ಗಾಂಧಿ ವೃತ್ತದ ಸಮೀಪ ಅಥವಾ ಹುತಾತ್ಮ ವೃತ್ತದಿಂದ ಗಾಂಧಿ ವೃತ್ತದವರೆಗೆ ಬರುವ ದಾರಿಯಲ್ಲಿ ತಿರುಗಾಡಿದರೆ ತಮಗೆ ಕೇಳಿಬರುವ ಒಂದು ಧ್ವನಿ, ಹೇ ಬಾಲುಷ ಬಾಲುಷ ಅಂತ ಈ ಕರೆಯುತ್ತಾ ಅದರ ಬಗ್ಗೆ ಮಾಹಿತಿ ನೀಡುತ್ತಂಥ ಬಾಲುಷ ಮಾರುವಂತಹ ಒಬ್ಬ ವ್ಯಕ್ತಿಯ ಕುರಿತು ಇವತ್ತು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅವರ ಹೆಸರು ರಂಜಾನ್ ಬಳ್ಳಾರಿ ಅಂತ. ವಯಸ್ಸು ಸುಮಾರು ಅಂದಾಜು ಅರವತ್ತು ವರ್ಷ ಇರಬಹುದು. ಒಂದು ಟೂ ವೀಲರ್ ಮೇಲೆ ಬಾಲುಷಗಳನ್ನು ತೆಗೆದುಕೊಂಡು ಮಳೆಗೆ ಪ್ರೊಟೆಕ್ಷನ್ ಕೂಡ ಮಾಡಿಕೊಂಡು ಏಕ ವ್ಯಕ್ತಿಯಾಗಿ ಸಂಚಾರಿಯಾಗಿ ಬಾಲುಷವನ್ನು ಮಾರ್ತಾರೆ. ವೈಶಿಷ್ಟ್ಯ ಅಂದರೆ ರುಚಿಕಟ್ಟಾಗಿರ್ತದೆ, ತುಂಬ ಬ್ಯಾಲೆನ್ಸ್ಡ್ ಆದಂಥ ಒಂದು ರುಚಿ ಅಂತ ಹೇಳ್ಬೋದು. ಜೊತೆಗೆ ಕೇವಲ ಹತ್ತು ರೂಪಾಯಿದಲ್ಲಿ ಒಂದು ಬಾಲುಷ, ನೂರು ರೂಪಾಯಿಗೆ ಹತ್ತು ಅಂತ ಅವರು ಅದನ್ನು ಪ್ರಚಾರ ಮಾಡ್ತಾರೆ. ಇಂತಹ ಒಬ್ಬ ಪ್ರಾಮಾಣಿಕ ವ್ಯಾಪಾರಸ್ಥನನ್ನು ಬೆಳೆಸಬೇಕಾದದ್ದು ಮತ್ತು ಅವರುಗಳಿಗೆ ಪ್ರೋತ್ಸಾಹ ನೀಡಬೇಕಾದ ನಮ್ಮ ಕರ್ತವ್ಯ. ಯಾವಾಗಾದರೂ ನಿಮಗೆ ಸಿಕ್ಕರೆ ಆ ಬಾಲುಷ ಖರೀದಿ ಮಾಡಿ ರುಚಿ ಹೇಗಿದೆ ಎಂದು ತಿಳಿಸಿ. ಬನ್ನಿ, ಆ ಬಾಲುಷವಾಲನನ್ನು ನೋಡೋಣ.